ಈಗ ಇನ್ನೇನು ಕೆಲವೇ ಕ್ಷಣದಲ್ಲಿ ಹೋರಾಟ ಪ್ರಾರಂಭ ಆಗ್ತದೆ. ಇನ್ನೊಂದಷ್ಟು ಜನ ಬರ್ಲಿಕ್ಕಿದ್ದಾರೆ, ಎಲ್ಲರೂ ಬರ್ಲಿ. ಎಲ್ಲಿಯವರೆಗೂ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಲಿ, ಸಿಗಲಿ, ಸಿಗಲೇಬೇಕು, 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 ಸಿಗಲೇಬೇಕು. ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಲೇಬೇಕು, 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 ಸಿಗಲೇಬೇಕು. ಈಗ ಈಗ ಮಾತಾಡ್ತೀರಾ ಮೇಡಮ್? ಈಗ ನಮ್ಮ ನಮ್ಮ ಸಂಘಟನೆಗಳ ಮಹಿಳಾ ಅಧ್ಯಕ್ಷರಾದಂತಹ ಕನ್ನಡ ರತ್ನ ಅವರು ನಮ್ಮ ಕನ್ನಡ ಒಕ್ಕೂಟದ ಮಹಿಳಾ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಉಮಾದೇವಿ ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಅನ್ಯಾಯ ಅವರಪ್ಪನಂತೆ ಕಾನೂನು, ಅವರಪ್ಪನಂತೆ ಸರ್ಕಾರ, ಸೌಜನ್ಯರಿಗೆ ನ್ಯಾಯ ಸಿಗಲೇಬೇಕು, ಸೌಜನ್ಯರಿಗೆ ನ್ಯಾಯ ಸಿಗಲೇಬೇಕು, ಸೌಜನ್ಯರ ಸಾವಿಗೆ ನ್ಯಾಯ ಸಿಗಲೇಬೇಕು. ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಅನ್ಯಾಯ, ಅನ್ಯಾಯ. ನ್ಯಾಯಕ್ಕಾಗಿ ಹೋರಾಟ. ಸೌಜನ್ಯರಿಗೆ ನ್ಯಾಯ ಸಿಗಲೇಬೇಕು. ಎಲ್ಲವರೆಗೂ ಹೋರಾಟ.
ಎಲ್ಲ
ಬೇಕೇ ಬೇಕು, ಬೇಕೇ ಬೇಕು. ಕಾನೂನು ಕಾನೂನು.
ಎಲ್ಲ ನಮ್ಮ ಕನ್ನಡ ಪರ ಒಕ್ಕೂಟದ ಎಲ್ಲ ನಮ್ಮ ಸದಸ್ಯರುಗಳಿಗೂ ಇವತ್ತು ನಮ್ಮ ಪ್ರೀತಿಯ ಕರ್ನಾಟಕದ ಹೆಣ್ಣು ಮಗಳ ಸೌಜನ್ಯ ಅವರ ಸಾವಿಗೆ ನ್ಯಾಯ ಕೊಡಿಸೋದಕ್ಕೋಸ್ಕರ ಕರ್ನಾಟಕದ ನಮ್ಮ ಮನೆ ಮಗಳು ಸೌಜನ್ಯ ಅವಳ ಸಾವಿಗೆ ನ್ಯಾಯ ದೊರಕಿಸ್ಕೊಡಕ್ಕೋಸ್ಕರ ನಮ್ಮ ಎಲ್ಲ ಕನ್ನಡ ಪರ ಒಕ್ಕೂಟದ ಅಧ್ಯಕ್ಷರುಗಳ ಜೊತೆ ಎಲ್ಲ ಅಧ್ಯಕ್ಷರುಗಳು ಹಾಗೂ ಕಾರ್ಯಕರ್ತರುಗಳು ಈ ದಿನ ಹೋರಾಟನ ನಾವು ಹಮ್ಮಿಕೊಂಡಿದೀವಿ. ಕಾರಣ ಇಷ್ಟೇ, ಎಷ್ಟೇ ಹೋರಾಟ ಮಾಡಿದ್ರು ಹದಿಮೂರು ವರ್ಷಗಳಿಂದ ನಮ್ಗೆ ನ್ಯಾಯ ಸಿಗದಂತೆ ಒದ್ದಾಡ್ತಾ ಇದೀವಿ. ನಮ್ಮ ಹೆಣ್ಣು ಮಗಳ ಒಂದು ದುರಂತ ಕಥೆಯಾಗಿ ಸಾವಿಗೆ ಗೀ- ಈಡಾಗಿದ್ದಾಳೆ ನಮ್ಮ ಸೌಜನ್ಯ. ಇಂಥ ಒಂದು ಎ- ನೀವ್ ಎಷ್ಟೇ ಮುಚ್ಚಾಕಿದ್ರೆ ಏನು ನಡೆಯಲ್ಲ. ಈ ದಿನ ಇರುವಂತ ವಿಷಯನ ಬೀದಿಗಿಳಿದು ಹೋರಾಟ ಮಾಡಿದಂತಹ ಯೂಟ್ಯೂಬರ್ಸ್ ಮೇಲೆ ಎಫ್ I R ನ ದಾಖಲು ಮಾಡಿದ್ದೀರಾ. ಯಾಕೆ ಸ್ವಾಮಿ, ನಿಮಗ್ ಭಯ ಆಗೋಯ್ತಾ? ನಿಮ್ಮ ತಾಕತ್ತಿದ್ರೆ ಬನ್ನಿ. ನೀವು ಯಾರು ಅಂತಹ ಅತ್ಯಾಚಾರ ಮಾಡಿ ಅವರು ಕೊಲೆ ಮಾಡಿದಾರೋ ಅಂತ ಮಕ್ಕಳನ್ನ ಹಿಡಿದು ಸರ್ಕಾರ ಕೊಡಿ. ಅವಾಗ ದಯಮಾಡಿ ನಮ್ಮ ಸೌಜನ್ಯಳ ಹಾಗೂ ಅವರ ಕುಟುಂಬದಲ್ಲಿ ಎಷ್ಟು ನೋವನ್ನ ತುಂಬಿಕೊಂಡಿದಾರೋ ಅಷ್ಟು ನೋವಿಗೆ ನ್ಯಾಯ ಸಿಗ್ಲೇಬೇಕು. ಅವಾಗ ಅತ್ಯಾಚಾರ ಮಾಡಿದಾನೆ ಅಂತ ಇಲ್ಲದೆ ಇರೋ ಒಂದು ಒಂದು ನಿರಪರಾಧಿ ವ್ಯಕ್ತಿನ ಅರೆಸ್ಟ್ ಮಾಡಿದ್ರಿ ಸ್ವಾಮಿ. ಇವತ್ತು ಕೋರ್ಟ್ ಅಲ್ಲಿ ಏನಾಗಿದೆ? ನಿರಪರಾಧಿ ಅಂತ ಬಿಡುಗಡೆ ಆಗಿದ್ದಾನೆ. ಹಾಗಾದ್ರೆ ಕೊಲೆ ಮಾಡಿದವನು ಯಾವನು? ಆಗಿದ್ರೆ ಕೊಲೆ ಮಾಡಿದವನು ಯಾವನು? ನಿಮ್ಮ ಗ್ರಾಮದವರೇ ಇರ್ಬೋದಲ್ಲ. ಹಾಗಾದ್ರೆ ಕರ್ಕೊಂಡ್ಬಂದ್ ಬಿಡಿ. ನಿಮ್ಮ ತಾಕತ್ತಿದ್ರೆ ಹೊರಗಡೆ ನಿಮ್ಮ ಮಕ್ಕಳನ್ನ ಕಾಪಾಡೋದಲ್ಲ, ನಿಮ್ಮ ಹೆಣ್ಮಕ್ಳನ್ನ ಕೊಲೆ ಮಾಡಿದ್ರೆ ಏನ್ ಮಾಡ್ತಾ ಇದ್ರಿ? ನಿಮ್ ಗ್ರಾಮದವ್ರನ್ನ ಬಿಡ್ತಾ ಇದ್ರ? ಬಿಡ್ತಾ ಇರ್ಲಿಲ್ಲ. ಹಾಗಿದ್ರೆ ಯಾಕೆ ಮುಚ್ಚಿಟ್ಕೊಂಡಿದ್ದೀರಾ ನಿಮ್ ಮಕ್ಕಳನ್ನ? ನಿಮ್ಮ ಹೆಣ್- ನಿಮ್ ಮಕ್ಕಳಿಗೆ ಮಾತ್ರ ಪ್ರೀತಿ ಬೇಕು, ಬೇರೆ ಹೆಣ್ಮಕ್ಳಿಗೆ ಪ್ರೀತಿ ಬೇಡವಾ? ಅವರ ತಂದೆ ತಾಯಿ ನೋಯ್ ನೋಯ್ತಾ ಇದ್ದಾರೆ. ಇವತ್ ಏನ್ ಮಾಡ್ಬೇಕು ಸ್ವಾಮಿ? ಆ ಇಂಥ ವಿಚಾರನ ಬಹಿರಂಗ ಮಾಡಿದ ಆ ಸಮೀರ್ ಮತ್ತು ಅವರ ಜೊತೆಗಾರರು ಎಲ್ಲರೂ ಯೂಟ್ಯೂಬರ್ಸ್ ನೀವು ಎಫ್ I R, ನೀವು ದುಡ್ಡಿರ್ಬೋದು ಸ್ವಾಮಿ, ಆದ್ರೆ ನಮ್ಮ ಒಂದು ಸಂಘಟನೆ ಪರ್ಯ ಎಲ್ಲ ಮಹಿಳೆಯರು ಇವತ್ತು ನಿಂತಿದ್ದಾರೆ, ಹೋರಾಟಕ್ಕೆ ನಿಂತಿದ್ದಾರೆ ಸ್ವಾಮಿ. ಅವ್ರಿಗೂ ಕೂಡ ಸಂಸಾರ ಇದೆ, ಅವ್ರಿಗೂ ಮಕ್ಕಳಿದ್ದಾರೆ, ಗಂಡ ಮಕ್ಕಳು ಎಲ್ಲರೂ ಬಿಟ್ಟು ಒಂದು ಹೆಣ್ಣು ಮಗಳ ಒಂದು ಸಾವಿಗೆ ನ್ಯಾಯ ಕೊಡ್ಸಕ್ಕೆ ಮುಂದೆ ಬಂದಿದ್ದಾರೆ ಅಂದ್ರೆ ನೀವು ಎ ಸಿ ರೂಮ್ ಅಲ್ಲಿ ಕುತ್ಕೊಂಡು ಮಜಾ ಮಾಡ್ಕೊಂಡಿದ್ದೀರಲ್ಲ ಸ್ವಾಮಿ. ನೀವು ಒಂದು ವಂಶದ ಮಾಡಿದಾರಲ್ಲ, ಅವ್ರಿಗೂ ಹೆಣ್ಮಕ್ಳಿಲ್ವ ಸ್ವಾಮಿ? ಇವತ್ತು ದಿನ ಅದೇ ಜಾಗದಲ್ಲಿರೋ ಸಬ್ ಇನ್ಸ್ಪೆಕ್ಟರ್ ಕೂಡ ಅವ್ರ ಹೆಂಡತಿಗೆ ಅಲ್ಲೇ ಮಾಡಿರೋ ವಿಚಾರದಲ್ಲಿ ಎಫ್ I R ಆಗಿದೆ. ನಿ- ಅಭಿಪ್ರಾಯಗಳನ್ನ ತಿಳಿಸ್ತಾರೆ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಟ್ಟಿದ್ದು. ನಾನು ನಿಮ್ಮ ಪ್ರೀತಿಯ ಕನ್ನಡ ರತ್ನ.
ನಮಸ್ಕಾರ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಧನ್ಯವಾದ ತಿಳಿಸ್ತೀನಿ. ನಾವು ಇವತ್ತು ಸೌಜನ್ಯ ವಿಚಾರವಾಗಿ ಮರು ತನಿಖೆಗೆ ಏನು ಹೋರಾಟ ಮಾಡ್ತಾ ಇದ್ದೀವಿ. ದಯಮಾಡಿ ನಮ್ಮ ಮಾನ್ಯ ಶ್ರೀ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯರವರು ಇತ್ತ ಗಮನ ಹರಿಸಿ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊತೀನಿ. ಸೌಜನ್ಯಳ ಕೊಲೆ ಮತ್ತು ರೇಪ್ ಯಾರು ಮಾಡಿದ್ದಾರೆ ಅವರಿಗೆ ಕಾನೂನು ಪ್ರಕಾರವಾಗಿ ಅವ್ರಿಗೆ ಕಾನೂನು ಶಿಕ್ಷೆ ಆಗಲೇಬೇಕು. ಕಾನೂನು ಎಲ್ಲರಿಗೂ ಒಂದೇ ಇದೆ ಅಂದಮೇಲೆ ಯಾಕೆ ಸ್ವಾಮಿ ಈ ವಿಚಾರವಾಗಿ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ? ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ದಯಮಾಡಿ ಆ ಹೆಣ್ಮಕ್ಳ ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ ಅವಳಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಕೇಳ್ಕೊತೀನಿ. ಜಾಸ್ತಿ ಮಾತಾಡ್ಲಿಕ್ಕೂ ನನ್ಗೆ ಇಷ್ಟ ಇಲ್ಲ. ಬೇರೆ ಬೇರೆ ಹೆಣ್ಮಕ್ಳು ಅವ್ರ ಅಭಿಪ್ರಾಯ ತಿಳಿಸ್ಲಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಸೌಜನ್ಯಳಿಗೆ ನ್ಯಾಯ ಸಿಗ್ಲೇಬೇಕು.
ಈಗ ನಮ್ಮ ಶಿವಶಕ್ತಿ ಮಹಿಳಾ ಸಂಘದ ಅಧ್ಯಕ್ಷರು ಹಾಗೂ ಒಕ್ಕೂಟದ ಮಹಿಳಾ ಘಟಕದ ಅಧ್ಯಕ್ಷ ಅಂತ ಉಮಾದೇವಿ ಮಾತಾಡ್ತಾರೆ.
ಮೊದಲನೇದಾಗಿ ನಾವು ಇಲ್ಲಿ ಹೋರಾಟನೇ ಮಾಡಬಾರ್ದು ಸೌಜನ್ಯ ಬಗ್ಗೆ, ಅವಳು ಅವ್ರ ವಿರುದ್ಧ ಅಂತೆಲ್ಲ ತುಂಬಾ ಕಂಡೀಷನ್. ಮತ್ತೆ ಹೋದ್ ಸತಿ ಲಾಸ್ಟ್ ಟೈಮ್ ನಾವೆಲ್ಲ ಮಾಡಕ್ ಬಂದಾಗ ಎಲ್ಲಾರನು ಇಲ್ಲಿ ಬರಕ್ಕೆ ಬಿಡ್ಲಿಲ್ಲ. ಆ ಈ ತರ ಎಲ್ಲ ಆದಾಗ ಒಬ್ರು ನ್ಯಾಯಾಧೀಶರು ಇದ್ರ ಬಗ್ಗೆ ಯಾರೇ ಆಗ್ಲಿ ಎಷ್ಟಾದ್ರೂ ಆಗ್ಲಿ ಹೋರಾಟ ಮಾಡ್ಬೋದು, ಮತ್ತೆ ಇದನ್ನ ನ್ಯಾಯ ಕೇಳಕ್ಕೆ ಎಲ್ಲರಿಗೂ ಹಕ್ಕಿದೆ ಅನ್ನೋ ಒಂದು ಕಾನೂನನ್ನ ಅವರು ಎಲ್ಲರಿಗೂ ತಿಳಿಸ್ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಫಸ್ಟ್ ಅವರಿಗೆ ನಾವು ಧನ್ಯವಾದ ಹೇಳ್ಬೇಕಾಗುತ್ತೆ. ಇಲ್ಲಾಂದ್ರೆ ನಾವ್ ಇಲ್ಲಿ ಬರಕ್ ಬಿಡ್ತಾನೆ ಇರ್ಲಿಲ್ಲ. ತುಂಬಾ ಕಷ್ಟ ಆಗ್ತಿದೆ ಇಲ್ಲಿ ಬಂದು ಹೋರಾಟ ಮಾಡೋದು. ಆಮೇಲೆ ನನಗ್ ಗೊತ್ತಿರೋ ತರ ರುದ್ರಮುನಿ ಅವರು ಮತ್ತೆ ಗಿರೀಶ್ ಅವರು ಮತ್ತೆ ಇನ್ನೊಂದಿಬ್ರು ಇದ್ದಾರೆ. ಡಿ ವೈ ಎಸ್ ಪಿ ರುದ್ರಮುನಿ ಅವ್ರಿಗೆ ಸಣ್ಣ ಪುಟ್ಟ ವಿಷಯ ಎಲ್ಲ ಗೊತ್ತಾಗ್ತಾ ಇರುತ್ತೆ ಅವ್ರಿಗೆ. ಈ ವಿಷಯ ಗೊತ್ತಾಗ್ಲಿಲ್ಲ ಅವ್ರಿಗೆ. ಅವ್ರಿಗೆ ಸೌಜನ್ಯ ಅವರು ಒಂದ್ ನಿಮಿಷ ಅವ್ರ ಮಗಳು ಅಥವಾ ಅವ್ರ ಮನೆ ಹೆಣ್ಮಕ್ಳು ಅಂತ ಯೋಚನೆ ಮಾಡ್ಲೇ ಇಲ್ವಾ ಅಂತ ನಾನು ಯೋಚನೆ ಮಾಡ್ಬೇಕಾಗುತ್ತೆ. ಇದು ತುಂಬಾ ಅನ್ಯಾಯ. ಇದ್ರ ಬಗ್ಗೆ ಇನ್ನು ಎಷ್ಟೇ ಹೋರಾಟ ಆಗ್ಲಿ ನಮ್ಮ ಸಂಘಟನೆ, ನಮ್ಮ ಒಕ್ಕೂಟದ ಹೆಣ್ಮಕ್ಳು ಎಲ್ಲರೂ ಯಾವಾಗಾದ್ರೂ ಪರವಾಗಿಲ್ಲ ಬಂದು ನಿಂತ್ಕೊಂಡು ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆತ್ಮೀಯ ಬಂಧುಗಳೇ, ಏನಿವತ್ತು ನಮ್ಮ ಭಾರತ ದೇಶದ ಒಂದು ಕರ್ನಾಟಕ ರಾಜ್ಯದ ಒಂದು ಕರ್ನಾಟಕ ರಾಜ್ಯದ ಒಂದು ಹೆಣ್ಣು ಮಗು ಮೇಲೆ, ಅದು ಹೆಣ್ಣು ಮಗು ಅಂದ್ರೆ ಸೌಜನ್ಯ, ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶದ ಮೂವತ್ತೊಂದು ರಾಜ್ಯಗಳಲ್ಲಿ ಆ ಯಮ್ಮನ ಒಂದು ಹೆಸರು ಬಹಳ ಪ್ರತ್ಯೇಕವಾಗಿ ಪ್ರಚಾರವಾಗಿದೆ. ಅಂತ ಒಂದು ಹೆಣ್ಣು ಮಗು ಮೇಲೆ ಈ ನೀಚಗೆಟ್ಟಂತ ಅವಿವೇಕಿಗಳು ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಬೆಲೆ ಇಲ್ದಿರಾಗ್ಬಿಟ್ಟಿದೆ. ಹೆಚ್ಚಿನ ರೀತಿಯಲ್ಲಿ ಸಿಒಡಿಗೋ ಸಿಬಿಐಗೋ ತನಿಖೆಗೆ ಒಳಪಡಿಸಿ ತಪ್ಪಿತಸ್ಥರ ವಿರುದ್ಧವಾಗಿ ನ್ಯಾಯ ಕೊಡ್ಬೇಕಂತ ಕೇಳ್ಕೊಂತೀವಿ. ಯಾಕಂದ್ರೆ
ಅಂತ ನೋಡ್ತಾ ಇರೋರು ಎಲ್ಲರೂ ಕೂಡ ಒಂದು ಈ ಪ್ರಕರಣ ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ಅನ್ನೋದನ್ನೇ ಒಂದು ಕ್ಲಾರಿಟಿ ಇಲ್ದಿದ್ದಂಗಾಗಿದೆ. ಎರಡು ಗುಂಪುಗಳು ಏನು ಸಾಮಾಜಿಕ ಜಾಲತಾಣದಲ್ಲಿ ನೀವು ಹೊಡೆದಾಡ್ಕೊಂತಿದ್ದೀರಾ, ಇದು ಸರಿಯಲ್ಲ. ನೀವು ನಿಜವಾಗಿಯೂ ಹೋರಾಟ ಮಾಡೋದಾದ್ರೆ ಯಾರು ತಪ್ಪಿಸ್ತಿದ್ದಾರೋ ಅವರ ವಿರುದ್ಧವಾಗಿ ಹೋರಾಟ ಮಾಡಿ ಆ ಸಹೋದರಿ ಸೌಜನ್ಯಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ಅದನ್ನ ಬಿಟ್ಟು ನೀವು ನಿಮ್ಮ ಸ್ವ ಪ್ರತಿಷ್ಠೆಗಾಗಿ ಆ ಹೆಣ್ಣು ಮಗುವನ್ನ ಬಲಿ ಕೊಡಬೇಡಿ ಅಂತ ಹೇಳಿ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಸೌಜನ್ಯ ವಿಚಾರದಲ್ಲಿ ಯಾವುದೇ ಹೋರಾಟಕ್ಕೂ ನಾವು ಸದಾ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಡಾಕ್ಟರ್ ರವಿಶೆಟ್ಟಿಯವರ ಬೈಂದೂರು ರವರ ನೇತೃತ್ವದಲ್ಲಿ ಸದಾ ಕನ್ನಡ ಒಕ್ಕೂಟ ಹಾಗೂ ಯಾವುದೇ ಹೋರಾಟಗಾರರು ಯಾವುದೇ ಕ್ಷಣದಲ್ಲೂ ಹೋರಾಟಕ್ಕೆ ಕರೆದ್ರೆ ಆ ಹೋರಾಟಕ್ಕೆ ಮುಂಚೂಣಿಯಲ್ಲಿ ನಾವು ನಿಲ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಅಯ್ಯಯ್ಯೋ! ಆತ್ಮೀಯ ಎಲ್ಲ ಕನ್ನಡದ ಮನಸ್ಸುಗಳೇ, ಇವತ್ತು ನಮ್ಮ ಕನ್ನಡ ನಾಡಿಗೆ ಹಾಗೂ ಈ ಸೌಜನ್ಯ ಸಾವಿಗೆ ಕಾರಣ ಒಬ್ಬರು ಕೂಡ ನಾಚಿಕೆ ಪಡುವಂತ ಹೇಡಿತನದ ಕೆಲಸ ಒಂದಾಗೋಗಿದೆ. ನಿಮ್ಮ ಮುಖಗಳಿಗೆ ನಾಚಿಕೆ ಆಗ್ಬೇಕು. ಒಂದು ಹೆಣ್ಣು ಮಗಳಿಗೆ ಆಗಿರ್ತಕ್ಕಂತ ಒಂದು ಅನ್ಯಾಯವನ್ನ ಸರಿಪಡಿಸಿ ನ್ಯಾಯ ಒದಗಿಸಿಕೊಡುವಂತ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಇಲ್ಲ ಅಂತ ಆದ್ರೆ ಕರ್ನಾಟಕ ನಾಡಿನಲ್ಲಿದ್ದು ನೀವು ವ್ಯರ್ಥ. ನೋಡಿ, ಪ್ರತಿ ಸರ್ತಿಯೂ ಕೂಡ ತಡೆಯಾಜ್ಞೆ ತಡೆಯಾಜ್ಞೆ ತಡೆಯಾಜ್ಞೆ. ಯಾಕೆ ಇವತ್ತು ಯಾಕೆ ನಾವು ಈ ಧ್ವನಿಯನ್ನ ಎತ್ತಾ ಇದೀವಿ ಅಂದ್ರೆ, ಇವತ್ತು ಸೌಜನ್ಯಳಿಗಾಗಿದೆ, ನಾಳೆ ಇನ್ನೊಬ್ಳಿಗಾಗ್ಬೋದು, ಅಥವಾ ನಾಳೆ ನಮ್ಮ ಒಕ್ಕೂಟದ ಯಾವುದೋ ಒಂದು ಹೆಣ್ಣುಮಗಳಿಗಾದಾಗ ನಾವು ಹೀಗೆ ಕೈ ಕೊಟ್ಕೊಂಡು ಕೂತ್ಕೊಳ್ಬೇಕಾ? ನಾವು ಪ್ರಶ್ನೆ ಮಾಡಬಾರ್ದಾಗಾದ್ರೆ? ಆ? ದಯವಿಟ್ಟು ಗೃಹ ಇಲಾಖೆ ಮತ್ತು ಆರಕ್ಷಕ ಇಲಾಖೆ, ನಾವು ಯಾರು ಕೂಡ ಆರಕ್ಷಕರ ವಿರೋಧಿಗಳಲ್ಲ, ಎಲ್ಲ ಬಾಂಧವ್ಯದಲ್ಲೇ ಇರ್ತೀವಿ. ಆದರೆ ಎಲ್ಲೋ ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾಗ ಅಂತವನ ವಿರುದ್ಧ ಧ್ವನಿ ಎತ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾವು ಧ್ವನಿ ಎತ್ತೇ ಎತ್ತುತ್ತೀವಿ. ಆದಷ್ಟು ಬೇಗ ಗೃಹ ಇಲಾಖೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಎಲ್ಲ ರೀತಿ ಭಾಗ್ಯವನ್ನ ಕೊಡ್ತೀರಾ, ಮಹಿಳೆಯರಿಗೆ ಆ ಭಾಗ್ಯ ಈ ಭಾಗ್ಯವನ್ನ ಕೊಟ್ಟಿದ್ದೀರಾ, ಆದ್ರೆ ಈ ಸೌಜನ್ಯಳಿಗೆ ಸಾವಿನ ಭಾಗ್ಯ ಯಾಕೆ ಕೊಟ್ರಿ ನೀವು? ಆ ಅದನ್ನ ಪರಿಹಾರ ಮಾಡ್ಬೇಕಲ್ವಾ ನೀವು? ಅಂದ್ರೆ ನೀವು ಹೆಣ್ಣು ಮಕ್ಕಳಿಗೆ ಸಾವಿನ ಭಾಗ್ಯವನ್ನು ಕೊಡ್ತಾ ಹೋಗ್ತೀರಾ ಮುಂದಿನ ದಿನಗಳಲ್ಲಿ. ದಯವಿಟ್ಟು ಇದನ್ನೆಲ್ಲ ನೀವು ಸರಿಯಾದಂತ ರೀತಿಯಲ್ಲಿ ಪರಿಶೀಲನೆ ಮಾಡಿ, ಅದು ಯಾವುದೇ ರೀತಿ ಬಲವಾದ ಕೈ ಇದ್ರೂ ಕೂಡ ಯಾವುದೇ ಆಮಿಷಕ್ಕೆ ನೀವು ಒಳಗಾಗದೆ ನೀವು ಪ್ರಾಮಾಣಿಕವಾಗಿ ನಿಮ್ಮ ಹೆತ್ತ ತಾಯಿಯು ಕೂಡ ಒಂದು ಹೆಣ್ಣು ಅಂತ ಹೇಳಿ ತಿಳಿದು ಆ ಹೆಣ್ಣುಮಗಳಿಗೆ ಆದಷ್ಟು ಬೇಗ ನ್ಯಾಯ ಒದಗಿಸಿಕೊಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತ ಹೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನಾನು ಸಂಪೂರ್ಣ ಕರ್ನಾಟಕ ಕನ್ನಡಿಗರ ವೇದಿಕೆಯ ಅಧ್ಯಕ್ಷರು, ಕನ್ನಡ ಭೂಷಣ್. ನಮಸ್ಕಾರ ಸ್ನೇಹಿತರೆ.
ಇವತ್ತು ಅಲ್ಲಿರ್ತಕ್ಕಂತಹ ಸಾಕ್ಷ್ಯಾಧಾರಗಳನ್ನ ನಾಶ ಮಾಡಿದ್ದಾರೆ. ಇವುಗಳ ಬಗ್ಗೆ ತನಿಖೆ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಸಂಘಟನೆ ಕನ್ನಡ ಒಕ್ಕೂಟ ನೂರಾರು ಸಂಘಟನೆಗಳ ಒಂದು ಸಹಕಾರದೊಂದಿಗೆ, ಬೆಂಬಲದೊಂದಿಗೆ ಈ ಹೋರಾಟವನ್ನ ಸಾಂಕೇತಿಕವಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಹೋರಾಟ ಯಾವ ಮಟ್ಟಕ್ಕೆ ಬೆಂಗಳೂರಿನಲ್ಲಿ ಸಾಗುತ್ತೆ ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಈಗಿರ್ತಕ್ಕಂತಹ ಪೊಲೀಸ್ ಅಧಿಕಾರಿಗಳು ಸೂಕ್ತ ಕ್ರಮವನ್ನ ಜರುಗಿಸಿ ಮತ್ತೆ ಮರು ತನಿಖೆಗೆ ಆಗ್ರಹಿಸಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗ
ಏನು ಸೌಜನ್ಯ ಕೊಲೆ ಹಾಗೂ ಈ ತನಿಖೆನ ದಿಕ್ಕನ್ನ ತಪ್ಪಿಸಿ ಹದಿಮೂರು ವರ್ಷಗಳಾಗಿದೆ. ಸತತವಾಗಿ ಹೋರಾಟ ಮಾಡ್ತಾ ಬಂದ್ರೂ ಕೂಡ ಯಾವುದೇ ತರ ನ್ಯಾಯನೂ ಸಿಗದೆ ದೌರ್ಜನ್ಯ ಎಸಗುತ್ತಿರುವಂತಹ ಈ ಸರ್ಕಾರಗಳು, ಪೊಲೀಸ್ ಇಲಾಖೆಗಳ ಒಂದು ದೌರ್ಜನ್ಯ, ಇಲ್ಲಿ ನ್ಯಾಯ ಸಿಗದೆ ಸೌಜನ್ಯಳ ಆತ್ಮ ಅಳ್ತಾ ಇದೆ. ಯಾಕೆ ಅಂತಂದ್ರೆ ಅಷ್ಟು ಕ್ರೌರ್ಯವಾಗಿ ಆ ಹೆಣ್ಣು ಮಗಳನ್ನ ಅಮಾಯಕವಾಗಿ ಕೊಲೆ ಮಾಡಿದಂತಹ ಪಾತಕಿಗಳಿಗೆ ಶಿಕ್ಷೆ ಆಗ್ಬೇಕು. ಯಾವಾಗ ಆಗುತ್ತೆ ಶಿಕ್ಷೆ? ಹೆಣ್ಣು ಮಕ್ಕಳು ಎಷ್ಟು ದಿನ ದೌರ್ಜನ್ಯನ ಒಂದು ಅಸಕ್ಷ ಒಂದು ಭಾವನೆನ ಅವರು ತೋಡ್ಕೋತಿದ್ದಾರೆ. ಎಷ್ಟು ಜನ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಿದೆ? ಮಂತ್ರಿಗಳೇ, ಪೊಲೀಸ್ ಅಧಿಕಾರಿಗಳೇ, ಎಷ್ಟು ಜನ ಹೆಣ್ಮಕ್ಳಿಗೆ ನೀವು ನ್ಯಾಯ ಕೊಡ್ಸಿದ್ದೀರಾ? ಸೌಜನ್ಯಳಿಗೆ ನ್ಯಾಯ ಕೊಡಿಸಿ. ಯಾಕೆ ಸಿಗ್ತಾ ಇಲ್ಲ ನ್ಯಾಯ ಹೆಣ್ಮಕ್ಳಿಗೆ? ಯಾಕಿಷ್ಟು ದೌರ್ಜನ್ಯ? ಯಾಕಿಷ್ಟು ದಬ್ಬಾಳಿಕೆ? ಯಾಕೆ ಹೆಣ್ಮಕ್ಳು ನ್ಯಾಯ ಸಿಗ್ಬಾರ್ದ ಹೆಣ್ಮಕ್ಳಿಗೆ? ಯಾಕಿಂತ ಅವ್ಯವಸ್ಥೆ ಆಗರವಾಗಿದೆ ನಮ್ಮ ಪೊಲೀಸ್ ಇಲಾಖೆ? ಇಷ್ಟೊಂದು.